ಶ್ರೀ ಹಿಂಗುಲಾಂಬಿಕಾ ಶಿಕ್ಷಣ ಸಂಸ್ಥೆಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಸಂಶೋಧನಾ ಕೇಂದ್ರದ ವತಿಯಿಂದ ಉಚಿತ ತಪಾಸಣೆ ಹಾಗೂ ಸಲಹಾ ಶಿಬಿರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Shri ಹಿಂಗುಲಾಂಬಿಕಾ ಶಿಕ್ಷಣ ಸಂಸ್ಥೆಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಸಂಶೋಧನಾ ಕೇಂದ್ರ ಮತ್ತು ಆಸ್ಪತ್ರೆಯ ವತಿಯಿಂದ ಮೊಳಕಾಲು ನೋವು, ಸೊಂಟ ನೋವು, ಮಲಬದ್ಧತೆ, ಅಲರ್ಜಿ, ಕಾಮಾಲೆ, ಡಯಾಬಿಟಿಸ್, ಮೂಲವ್ಯಾಧಿ, ಮುಟ್ಟಿನ ದೋಷ, ಚರ್ಮರೋಗ, ಅರ್ಧ ತಲೆನೋವು, ಎಸಿಡಿಟಿ, ಕಣ್ಣು, ಕಿವಿ, ಮೂಗು ಹಾಗೂ ಗಂಟಲು ರೋಗಗಳಿಗೆ ಉಚಿತ ತಪಾಸಣೆ ಹಾಗೂ ಸಲಹಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರ ಗಾಜಿಪುರ ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಧನ್ವಂತರಿ ದೇವ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮುಖಾಂತರ ಡಾಕ್ಟರ್ ಇಂದಿರಾಶಕ್ತಿ, ಖ್ಯಾತ ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞರು ಉದ್ಘಾಟಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ ಇಂದಿರಾ ಶಕ್ತಿ ಆಯುರ್ವೇದಿಕ್ ಚಿಕಿತ್ಸೆ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಡಾಕ್ಟರ್ ವಿಜಯಲಕ್ಷ್ಮಿ ಹರನೂರಕರ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಹಿಳಾ ಮುಖಂಡರಾದ ಶೋಭಾ, ಡಾಕ್ಟರ್ ಪ್ರದೀಪ್, ಡಾಕ್ಟರ್ ವೀರೇಶ್, ಡಾಕ್ಟರ್ ಶಿಲ್ಪಾ, ಡಾಕ್ಟರ್ ಮಹಿತ್ರಾದೇವಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದು Target Truth, ಎಂದೆಂದಿಗೂ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತಿನ ದಿವಸ ನಾವು ಗಾಜಿಪುರ ಅತ್ತರ್ ಕಾಂಪೌಂಡ್ ಬಡಾವಣೆಯಲ್ಲಿ ಹಿಂಗುಲಾಂಬಿಕ ಶಿಕ್ಷಣ ಸಂಸ್ಥೆಯ ಮತ್ತು ಆಯುರ್ವೇದಿಕ್ ಆಸ್ಪತ್ರೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ, ನಾವು ರುಟೀನಾಗಿ ನಾವು ಕ್ಯಾಂಪ್ಗಳು ಇಲ್ಲಿ ಮಾಡ್ತಾ ಇರ್ತೀವಿ. ಎಲ್ಲ ಬ್ಲಾಕ್ಗಳಲ್ಲಿ, ಎಲ್ಲ ವಾರ್ಡ್ಗಳಲ್ಲಿ, ಗುಲ್ಬರ್ಗಾದಲ್ಲಿ, ಜಿಲ್ಲೆ ಬಿಟ್ಟು ನಾವು ಬೇರೆ ಕಡೆನೂ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ನಮಗೆ ಜನರಿಗೆ ಒಂದು ಆಯುರ್ವೇದಿಕ್ ಚಿಕಿತ್ಸೆಯ ಮಹತ್ವವನ್ನು ತಿಳಿಸ್ಕೊಡೋದು. ಅದ್ರ ಜೊತೆಗೆ ಇವತ್ತು ವಿಶೇಷವಾಗಿ ನಾವು ಈ ಕ್ಯಾಂಪಿನ ಮುಖಾಂತರ ಈಗ ಸದ್ಯ ನಮಗೆ third wave of corona is starting, it is getting started. ಅದ್ರ ಸಲುವಾಗಿ ನಾವು ಅದರ ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ನಾವು ಈ ಕ್ಯಾಂಪ್ ಮುಖಾಂತರ ಜನರಿಗೆ ನಾವು ಹೇಳಿ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಸಾಮಾಜಿಕ ಅಂತರ ಕಾಯ್ಕೋಬೇಕು, ಮಾಸ್ಕ್ ಧರಿಸ್ಬೇಕು, ಪರಿಸರ ಏನದ ಸ್ವಚ್ಛ ಇಟ್ಕೋಬೇಕು, ಇಂಥ ಒಂದು ಅವೇರ್ನೆಸ್ಸು. ಮತ್ತು ಯಾವುದಾದ್ರೂ ಸಿಂಪ್ಟಮ್ಸ್ ಬಂತು, ಕೆಮ್ಮು ನೆಗಡಿ ಅಂತಂದರೆ immediately they should approach the consulting. ಅವರಿಗೆ ಯಾರು ಬೇಕು ಅವರಿಗೆ ವೈದ್ಯಕ ಹತ್ರ.
ಅಂತ ಹೇಳಿ ಶ್ರೀ ಹಿಂಗುಲಾಂಬಿಕಾ ಶಿಕ್ಷಣ ಸಂಸ್ಥೆಯ ಆಯುರ್ವೇದ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ವೈದ್ಯಕೀಯ ಅಧೀಕ್ಷಕಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೀನಿ. ನಮ್ಮ ಆಲ್ರೆಡಿ ಮೇಡಮ್ ಅವ್ರು ಹೇಳಿದ ಹಾಗೆ ಬೇರೆ ಬೇರೆ ಕಡೆ ನಾವು ಆಯುರ್ವೇದ ಕುರಿತಾಗಿ ಶಿಬಿರಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಅಂದ್ರೆ ಜನರಲ್ಲಿ ಆಯುರ್ವೇದದ ಮಹತ್ವವನ್ನ ನಾವು ಇವತ್ತಿನ ದಿವಸ ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ಈ ಮೂಲಕ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಇದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ.
ಆಮೇಲೆ ಮುಖ್ಯವಾಗಿ ಇವತ್ತಿನ ದಿವಸ ನಾವು ಕೊರೋನಾ ಅಲೆ ಏನು ಮತ್ತೆ ಶುರು ಆಗ್ತಾ ಇದೆ, ನಮ್ಮ ಒಂದು ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗಬೇಕು ಅಂತಂದ್ರೆ ನಾವು ಮುಖ್ಯವಾಗಿ ಆಯುರ್ವೇದದ ಒಂದು ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಯೋಗದಲ್ಲಿ ಹೇಳುವಂಥ ಪ್ರಾಣಾಯಾಮ, ಆಸನ ಇತ್ಯಾದಿಗಳಿಂದ ನಾವು ನಮ್ಮ ನಮ್ಮ ಒಂದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಈ ಮೂಲಕ ನಾವು ಜನರಲ್ಲಿ ಈ ವಿಚಾರವನ್ನ ತಿಳಿಸ್ಲಿಕ್ಕೆ ಈ ಒಂದು ವೇದಿಕೆಯಿಂದ ನಾವು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಈ ರೀತಿ
ಬಾಗೇವಾಡಿ, ನಾನು ಸಮಾಜ ಸೇವಕಿ. ಇಲ್ಲಿ ವಿಜಯಲಕ್ಷ್ಮಿ, ಡಾಕ್ಟರ್ ವಿಜಯಲಕ್ಷ್ಮಿ ಹಾಗೂ ಡಾಕ್ಟರ್ ಇಂದಿರಾ ಮೇಡಮ್ ಅವರು ಇಲ್ಲಿ ಅತ್ತರ ಕಾಂಪೌಂಡ್ನಲ್ಲಿ, ಕಲಬುರಗಿ ನಗರ ಅತ್ತರ ಕಾಂಪೌಂಡ್ನಲ್ಲಿ ಉಚಿತ ಆಯುರ್ವೇದಿಕ ಶಿಬಿರವನ್ನು ನಡೆಸುತ್ತಿದ್ದಾರೆ. ಆದರೆ ಇಲ್ಲಿ ಬಡಾವಣೆ ಜನರನ್ನು ಒಳ್ಳೆಯ ಅಭಿರುಚಿಯಿಂದ ಬಂದು ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಸಿಕೊಂಡು ಹಾಗೂ ಅವರು BP ಆಗಲಿ, ಶುಗರ್ ಆಗಲಿ, ಆಮೇಲೆ ಕೊರೋನಾದ ಮುಂಜಾಗ್ರತೆ ಕ್ರಮಗಳನ್ನಾಗಲಿ ಅನುಸರಿಸಲು ಮೇಡಮ್ ಅವರು ತಿಳಿಸಿ ಹೇಳಿಕೊಟ್ಟಿದ್ದಾರೆ. ಅದೇ ರೀತಿ ಜನರನ್ನು ಬಂದು ಒಳ್ಳೆ ರೀತಿ ಕೋಆಪರೇಷನ್ದಿಂದ ಯಾವ ಜಾತಿ ಭೇದ ಇಲ್ಲದು ಎಲ್ಲಾ ಸಮಾಜದ ಜನರು ಬಂದು ಇಲ್ಲಿ ಉಚಿತ ತಪಾಸಣೆ ಶಿಬಿರವನ್ನು ಎಲ್ಲರೂ ತೋರಿಸ್ಕೊಂಡು ಮತ್ತು ಆಯುರ್ವೇದ ಔಷಧ ಗೋಲಿಯನ್ನು ಹೇಗೆ ಉಪಯೋಗ ಮಾಡಬೇಕು ಮತ್ತು ಯಾವ ರೀತಿ ನಾವು ಸೊಳ್ಳೆಗಳ ಮತ್ತು ಸ್ವಚ್ಛತೆ ಕ್ರಮದಿಂದ ಯಾವ ರೀತಿ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಅಂತ ಹೇಳಿ ಅವರು ಎಲ್ಲರದು ಸಲಹೆಯನ್ನು ತಗೊಂಡು ಜನರನ್ನು ಇದಕ್ಕೆ ಕೋಆಪರೇಷನ್ ಕೊಡ್ತಾ ಇದ್ದಾರೆ. ಶೋಭಾ ಬಾಗೇವಾಡಿ, ಸಮಾಜ ಸೇವಕಿ. ಕೂಡ್ರಿ ಅಕ್ಕೋರೆ, ಹೋದ್ರೆ ಹೆಂಗೆ ಕೂಡ್ರಿ ಜರ. ಜರ.